ಹಾಯ್, ನಮಸ್ಕಾರ, ನಾನು ನಿಮ್ಮ Raghuvaran. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಎಪಿಸೋಡಲ್ಲಿ ನಾನು ಹೇಳಿದೆ ಕಿರೀಟ ಬಗ್ಗೆ ಮಾಹಿತಿನ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ತೀನಿ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡಿದ್ದು ಫೆವಿ ಬಾಂಡ್ ಮತ್ತು ಫೆವಿಕ್ವಿಕ್ಕು ಮತ್ತು ಮಾಮೂಲಿ ಗಮ್, ಮೂರು ಗಮ್ಮಲ್ಲಿ ನಾನು ಯೂಸ್ ಮಾಡಿದ್ದು. ಅದಾದಮೇಲೆ ಅದಕ್ಕೆ ಬಟ್ಟೆಗಳು ಬೇಕಿತ್ತು. ನಮ್ಮ ಡ್ರಾಮಾ ಕಾಸ್ಟ್ಯೂಮಲ್ಲಿ ಎಷ್ಟೋ ಬಟ್ಟೆಗಳ್ನ ಕಟ್ ಮಾಡಿರ್ತೀವಿ, ವೇಸ್ಟ್ ಆಗಿರೋಂಥ ಬಟ್ಟೆಗಳಲ್ಲೇ ನಾನು ಗಮ್ ಹಾಕಿ ಅಂಟಿಸ್ತಾ ಇದ್ದೀನಿ. ಆಮೇಲೆ ಹಾಗೆ ಬಾರ್ಡ್ರುಗಳು, ನಮ್ಮ ಆಫೀಸಲ್ಲಿ ಏನು ಡ್ರಾಮಾಗಳ್ದು ಕೆಲವೊಂದೆಲ್ಲ ಬಾರ್ಡ್ರುಗಳಿತ್ತು, ಅದನ್ನೇ ಫಿಟ್ ಮಾಡಿದ್ದೀನಿ. ಇದು ನಾನು ಖರ್ಚು ಮಾಡಿದ್ದು ಬರೀ ಐವತ್ತು ರೂಪಾಯಲ್ಲಿ ನಾನು ಖರ್ಚು ಮಾಡಿದ್ದು. ಹಂಗಂತೇಳಿ ಟೈಮು ತುಂಬ ಟೈಮ್ ತೊಗೊಂಡಿದ್ದೀನಿ ನಾನು, ಆದರೆ ಸುಮ್ಮನೆ ಕುತ್ಕೊಂಡಿದ್ದಾಗ ಮಾಡಿದ್ದೀನಿ. ನೀವು ಸಹ ನಿಮ್ಮ ಮಕ್ಳುಗಳಿಗೆ, ಸ್ಕೂಲ್ ಮಕ್ಕಳಿಗೆ ಇಂಥವೆಲ್ಲ ಮಾಡಬೇಕು ಅಂದರೆ ಖಂಡಿತ ಮಾಡಿ. ಜೊತೆಯಲ್ಲಿ ನೀವು ಸಹ.